ಶ್ರೀ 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 ವೀರಭದ್ರ ದೇವರು ಹುಟ್ಟಿದಾಗಲೇ ಹೂವಿನ ಗಾಸೆ, ವಿಷ್ಣು ಗಾಸೆ, ಬ್ರಹ್ಮ ಗಾಸೆ, ಮೆಟ್ಟುವ ಹೊನ್ನಿನ ಹಾವಿಗೆ ಸಾವಿರ ಶಿರಸ್ಸು, ಮೂರು ಸಾವಿರ ಕಣ್ಣು, ಎರಡು ಸಾವಿರ ಕೈಯೇ, ಶೇಖರಿಸ ಮುಂಡೆಯ ಜುಂಜು, ಮುಂಗಾಲಿ ಜಟ, ಊರಲು ಸಡಕಿನ ಹಗ್ಗ, ಗಜ ತಾಂಡು ಗಜ ಕುಳ, ಕಪ್ಪಗೊಡಲಿ ಚನ್ನವೀರಭದ್ರ ಪತ್ತಿ ಸಾಯ್ದ, ಬಿರಿದು ಕರಗಸದ ಬಾಣ, ಕುಂಜರದ ಬಾಕು, ಜುಂಜು ಬಿರುಗಣ್ಣಿನ ಬಿಲ್ಲ, ಬಿದಿರಿನ ಹಗ್ಗಾರಿ ಪಿಡಿದು ಗಂಡು ಗತ್ತಿರೆ ಕೈಯೆಂಬ ಕಟಾರಿ, ಈಟಿ ರಣಚೂರಿ, ರೌದ್ರಕಾರಿ, ಓಂಕಾರದಿಂದ ಕೊಲಲಂಬೆಂದು ಹೋಮಕ್ಕೆ ಬಂದ ವಿಷ್ಣುವೇ ಮೊದಲಾದ ದೇವತೆಗಳ ಸೆರೆ ಹಿಡಿದು ದಕ್ಷ ಬ್ರಹ್ಮನ ಶಿರವ ಹಸ್ತಿಗೆ ಆಹುತಿ ಕೊಟ್ಟು ಸರಸ್ವತಿಯ ಮೂಗನ್ನು ಕೊಯ್ದು ಅರವತ್ತಾರು ರಾಕ್ಷಸರನ್ನು ಕೆಂಡಗಣ್ಣಿಂದ ಸುಟ್ಟು ಕೆಂಡದ ಓಕಳೆಯನ್ನು ಕುತ್ತಾ ಬರುತ್ತಿರಲು ಕಡೆ ಕಡೆ.